ಅವ್ರೂರು ಯಾವ್ದೊಂದು ಗೊತ್ತಾ?
ಗೊತ್ತು.
ಬಳ್ಳಾಕೆರ.
ಎಲ್ಲೈತದು?
ಅರ್ಕ್ಯಾರ್ ಬನ್ನೂರು.
ಬನ್ನೂರ್ಗ 10 ಮೈಲ.
ಹಾ
ಈಗ ನಾವು ಸಾಂಗ್ ಎಲ್ಲ
ಪಟ್ಟಣ ಯಾರ
ಹಾ
ರೆಕಾರ್ಡಿಂಗ್ ಆದ್ಮೇಲೆ
ಅಲ್ಲೇ ಮಾಡಿರ್ ನೇರಳ, ಆಚೆ ನೇರಳ ಈಚೆ ಬಳ್ಳಕ್ಕೆ ಮಧ್ಯೆ
ಹಾ ಹಾ
ನನಗೇನು ಅಂತ
ಊರು.
ಹಾ
ರಂಗಭೂಮಿಯಲ್ಲಿ ರಂಗಭೂಮಿ ಕಲಾವಿದ್ರು ವಯಸ್ಸಾಗಿರೋರ್ನ ಆಯ್ಕೆ ಮಾಡ್ಕೊಂಡಿದ್ದೆ.
ಹಾ, ಓಕೆ,
ನೋಡಿ ನೋಡಿ,
ಆ ಪದಗಳಿಗೆ ಅವ್ರ ಕೈಲಿ ಆಕ್ಟಿಂಗ್ ಮಾಡ್ಸೋಣ ಅಂತ.
ಸರಿ, ಹೌದು,
ಅಂದ್ರೆ ಜೀವ ತುಂಬಬೇಕಲ್ಲ, ಇವ್ರು ಹಾಡಿರ್ತೀವಿ, ಅದಕ್ಕೆ ಪಾತ್ರಧಾರಿಗಳು ಬಿದ್ರೇನೆ ಅದು ಅದು ಫುಲ್ಫಿಲ್ ಆಗುತ್ತೆ
ಕರೆಕ್ಟು.
ಆಗದು.
ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ನನಗೆಲ್ಲೋ ಒಂದ್ ಕಡೆ ಇವ್ರ ವಾಯ್ಸು ಅವ್ರಿಗೆ ಹೋಗೋದ್ ಬೇಡ, ಇವರೇ ಕಾಣ್ಲಿ ಮುಖಗಳು, ಒರಿಜಿನಲ್ ಇವರೇ ಇರ್ಲಿ, ನಮ್ಗೆ ಆಶೀರ್ವಾದ ಮಾಡಿ ಚೆನ್ನಾಗಿ ಆಡ್ಕೊಟ್ಟವ್ರೆ, ವಿಡಿಯೋದಲ್ಲೂ ಇವರೇ ಇರ್ಲಿ ಅನ್ಬಿಟ್ಟು ನಾನು ನಮ್ಮೂರ ಹತ್ರ ಅಲ್ಲಿ ಒಂದು ಹಳೇ ಮನೆ ಇತ್ತು, ಆ ಮನೆ ಲೊಕೇಶನ್ ಆಯ್ಕೆ ಮಾಡಿ ಇಟ್ಟಿದೆ, ಅಲ್ಲಿ ಕರ್ಕೊಂಡೋಗಿ ಇವ್ರ
ಹ್ಮ್ ಹೌದು, ಹ್ಮ್ ಹಾ
ಕಾಲು ಕಾಲು ಹಂಚು ಕಳೆಯ ಮನೇಲೆ ಮಾಡೋದು
ಕೈಲೇ ಆಕ್ಟಿಂಗ್ ಮಾಡಿಸುವಂತ ಪ್ರಯತ್ನ ಮಾಡಿದೆ
ತುಂಬಾ ಚೆನ್ನಾಗಿತ್ತು ಸಾ ತೊಟ್ಟಿ ಮನೆ.
ತೊಟ್ಟಿ ಮನೆ
ಹಾ
ಎಷ್ಟೆಷ್ಟು ದನ ಕಟ್ಟಿ ಗುಂಡಿ ಕೊಟ್ಟಿಗೆ, ಹಳೆ ಹೊಲ ಇತ್ತಲ್ಲ, ಅಡ್ಗೆ ಮಾಡ್ತಿದ್ರಲ್ಲ ಹಿಂದಿನ ಕಾಲದವ್ರು ಸೌದೆ ಒಲೆ ಮುರ್ಕೊಂಡು ಅಡ್ಗೆ ಮಾಡ್ಕೊಂಡು ಮಡ್ಕೆ ಮಡಿಕೊಂಡು ಇಟ್ ಮಾಡ್ತಿದ್ರಲ್ಲ ಸಾ, ಆ ಮಡ್ಕೆ ಪಾತ್ರೆಗಳು, ಆ ಒಲೆಗಳೆಲ್ಲ ಹಳೆ ಕಾಲದ ಒಲೆ ಎಲ್ಲ ಅಲ್ಲಲ್ಲಿ ಆವಾಸ.
ಹಿಂದಿನ ಕಾಲದದು. ನಾವು ಹೋಗಿ ಹಂಚು ಬೀಳವು ಅವೆಲ್ಲ ಬಿದ್ದಿದ್ದು. ದೊಡ್ಡ ಮಡಗಿ ಮಡಿ ಕೊಟ್ರು.
ಹಾ
ನಾನು ಅಡ್ಗೆ ಮಾಡೋಳಲ್ವ, ಕ್ಯಾಮ್ರಾ ಹೊಡೆದ್ರ ಏನು ಒಂದೊಂದು ಮೂಟ ಕತ್ತರಿಸಿ ಮಡಗಿದ್ರಲ್ಲಪ್ಪ ಅಡ್ಗೆ ಮಾಡಕ.
ಹ್ಮ್ ಹಾ ಹಾ ಹಾ
ಇಡೋದು ಹಾಕೋದು ಹಾಕೋದು, ಅಡ್ಗೆ ಮಾಡಿದ್ರೆ ಕ್ಯಾಮ್ರಾ ಹೊಡೆದ್ರೆ ಕಾಯಿ ಸೊಪ್ಪು ಸುರಿಯೋದು ಹಾಕೋದು, ಇವರು ಕ್ಯಾಮ್ರಾ ಹೊಡೆಯೋದು.
ಹಾ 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 ಓ ಹಂಗೆ.
ಸರ್. ಅದು ಒಂದ 150 170 ವರ್ಷದ ಹಿಂದಿನ ಹಳೆ ಮನೆ ಅದು.
ಹಾ ಹಾ ಓಕೆ.
ಎಲ್ಲ ಮುರುಕ್ಲು ಮನೆ ಆಗ್ಬಿಟ್ಟು ಆ ಮನೇಲಿ ಇಬ್ರೇ ಇಬ್ರು ಅಜ್ಜಿ ವಾಸ ಇದಾರೆ.
ಹಾ
ಅವ್ರ
ಆಯ್ತು.
ಅವ್ರನ್ನ ಕೇಳ್ಕೊಂಡು ಅಯ್ಯೋ ನಿನ್ ಮನೆ ಮಾಡ್ಕೊಳಪ್ಪ ಅಂತಂದ್ರು, ಮಾಡ್ಕೊಂಡು.
ಛೇ,
ಹಾ ಹ್ಮ್ ಹ್ಮ್
ಆದ್ರೆ ನೋಡಿ ಈಗ ಇಂಡಸ್ಟ್ರಿಲಿ ಸುಮಾರು ಒಂದ್ 7-8 ಜನ ಫೋನ್ ಬಂತು ಸರ್,
ಇಲ್ಲೋಡ್ ಬಂದಿದ್ರು
ಹಾ
ನಾನು ಉಂಟು.
ಏನಂತ ಲೊಕೇಶನ್ ಯಾವ್ದು, ಆ ಮನೆ ಬೇಕು ಶೂಟಿಂಗ್ಗೆ ಅಂತ.
ಲೊಕೇಶನ್ ಯಾವುದು? ನೈಸ್.
ಅಂದ್ರೆ ಕೆಲವೊಂದು ಎಲ್ಲವೂ ಆ ಒಂದ್ ಮುರುಕ್ಲು ಮನೆನೂ ನಮ್ಗೆ ಎಷ್ಟು ಜೀವಂತ ಕಳೆ ಕೊಡ್ತು ಅಂದ್ರೆ, ನೀವು ಆ ಮನೆದು ಇವ್ರು ಹೇಳಿದ್ರಲ್ಲ,
ಹೌದು,
ಪುಣ್ಯದ ಮನೆ,
ವರ್ಣಿಸಿದ್ರಲ್ಲ ಹಳೆ ಕಾಲದ್ದು ಆ ಮನೆ, ಆ
ಹೌದು
ಹಿಟ್ಟಿನ ಮುದ್ದೆ ಎಲ್ಲ ಅಲ್ಲೇ ಬಿದ್ದಿರ.
ಇದು ಮುದ್ದೆ ಅದೆಲ್ಲ ಅದ್ ಹಂಗೇನೆ, ಅದ್ ಹೆಂಗೆ ಒಲೆನ ಅಲ್ಲೇ ಅಗದ್ಬಿಟ್ಟವ್ರೆ,
ಹೌದು. ಓ ಅಲ್ಲೇ. ಹಾ ಹಾ
ಅಲ್ಲಲ್ಲೇ ಬೂದಿ ಇತ್ತು.
ಅಲ್ಲ ಹಿಂಗ್ ಅಗದ್ಬಿಟ್ಟು ಯಾವ್ದು
ಓ, ನೀವು ಕ್ರಿಯೇಟ್ ಮಾಡಿರೋದಲ್ಲ, ಇರೋದನ್ನ ಅಷ್ಟೇ ತೋರಿಸಿರೋದು.
ಇಲ್ಲ ಇಲ್ಲ,
ಅಲ್ಲಿ ಯಾವ್ದು ಕ್ರಿಯೇಟ್ ಮಾಡಿಲ್ಲ
ಅದನ್ನೇ ಅಷ್ಟೇ.
ಏನು ಮಾಡಲಿಲ್ಲ ನಾವು ಕಣೆ.
ಸರ್. ನಾವು ಕ್ರಿಯೇಟ್ ಮಾಡಕ್ ಆ ತರ ಮನೆನ ಆಗದೇ ಇಲ್ಲ. ಆ ತರ ಮನೆ ಕ್ರಿಯೇಟ್ ಮಾಡಕ್ಕೆ ನಮ್ಗೊಂದ್ 3-4 ಲಕ್ಷ ಖರ್ಚಾಯ್ತದೆ.
ಹ್ಮ್
ಆಮೇಲೆ ಹೋಗಿ ಬಗ್ಗಿದ್ರ ಒಂಚೂರು ಲೊಳ್ಳು ಬೀಳೋ.
ಬಟ್ ನಮ್ಗೆ ಅಂಥದ್ದೇ ಬೇಕು ಅಂತ ಒಂದು ವಾರ ಹುಡುಕಿದೀವಿ ನಾವು.
ಬಾ, ನೈಸ್.
ಎಲ್ಲಾ ಮನೆಗಳನ್ನು ಹುಡುಕಿ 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 ಕಡೆಗೆ ಊರೆಲ್ಲ ಹುಡುಕೊಂಬಂದ್ರೆ ಅದು ನಮ್ಮೂರ್ ಪಕ್ಕದಲ್ಲೇ ಸಿಕ್ತು, ಅಲ್ಲೇನೆ.
ಹ್ಮ್
ಅದು ಆ ಮನೆ ಬಗ್ಗೆ ಇವರು ಹೇಳ್ತಿದ್ದು.
ಪಕ್ಕದಲ್ಲೇ ಇದೆ.
ಬಟ್ ಇವರಿಬ್ರು ಯಾಕೆ ಆಕ್ಟ್ ಮಾಡಿಸ್ಬೇಕು ಅದ್ರಲ್ಲಿ? ನಿಮ್ಗೆ ಏನ್ ಥಾಟ್ ಇದು?
ಸರ್ ಥಾಟ್ ಏನಿಲ್ಲ ಇವ್ರು ಓಕೆ, ಬಟ್ ಇವರು ಹಾಡ್ಬೇಕಾದ್ರೆ ಇವ್ರಲ್ಲಿ ಒಂದು ಇನೋಸೆನ್ಸ್ ಇದೆಯಲ್ಲ, ಆಮೇಲೆ ಇವರಲ್ಲಿ ನಿಜವಾಗ್ಲೂ ನಮ್ಮ ಅಜ್ಜಿ ಕಾಣ್ತೀನಿ.
ಏನ್ ಅನಿಸ್ತಾ ಇರ್ಬ ಹಾಡು ಹೇಳಿದ್ದು ಓಕೆ, ಇವರಿಬ್ರು ಯಾಕೆ ಕಾಣಿಸ್ಬೇಕು? ಹಾ ಹಾ ಓಕೆ.
ನನಗೆ ನಮ್ಮ ಅಜ್ಜಿ ಅಂದ್ರೆ ತುಂಬಾ ಪ್ರೀತಿ.
ಹಾ ಓಕೆ.
ನಮ್ಮ ಅಜ್ಜಿ ಹೆಸರು ದೊಡ್ಡತಾಯಮ್ಮ.
ದೊಡ್ಡತಾಯಮ್ಮನ ಮೇಲೆ ಹಾಡು ಕಟ್ಕೊಂಡು ಹೋಗಿದ್ದು. ಅದನ್ನ ದೊಡ್ಡತಾಯಮ್ಮ ಬತ್ತಿರೋ ಅಡ್ಗೆ ಮಾಡಕ್ ಬತ್ತಿರೋ ಸುದ್ದಿ ಕೇಳಿ ಆ ಅಡ್ಗೆ ಕಾಳುಗಳು ತರಕಾರಿಗಳು ಏನೆಲ್ಲ ರಿಯಾಕ್ಟ್ ಮಾಡ್ತವೆ ಅಂತಲೇ ಅದು ಜನಪದದ ಹಾಡನ್ನ ನಾನು ಲಿಂಕ್ ಮಾಡಿ ಸಿನಿಮಾಗ್ ಲಿಂಕ್ ಮಾಡಿದೀನಿ.
ಹಾ ಓಕೆ. ಹಾ ಹಾ ಹಾ
ಬೇರೆ ಬೇರೆ ಸಾಹಿತ್ಯನ ಮುಂದಕ್ಕೆ ಚರಣಗಳನ್ನು ಬರ್ಕೊಂಡು.
ಹಾ ಓಕೆ,
ಸೊ ನನ್ಗೆ ಅದನ್ನ ಕೇಳಿದ್ದು ನಮ್ಮ ಅವ್ವನ ವಯಸ್ಸಲ್ಲೇ. ಅಂದ್ರೆ ನಮ್ಮ ಅವ್ವನ ಅಜ್ಜಿನ ಅವ್ವ ಅಂತ ಕರಿತಿದ್ದು.
ಆಯಿತು. ಹಾ
ಅವರು ನಾನು ಚಿಕ್ಕ ವಯಸ್ಸಲ್ಲಿ ಆಗಿಂದಲೂ ಕೇಳಿ ನನ್ನ ತಲೆಯಲ್ಲಿತ್ತು.
ಹ್ಞೂ
ಅದಕ್ಕೆ ದೊಡ್ಡ ತಾಯಮ್ಮ ಅಂತ ಕೂರಿಸಿ ನನ್ಗೆ ಯಾವಾಗ ಇವ್ರು ಸಿಕ್ಕಿದ್ರು ನಾನು ಇವ್ರು ನೋಡಿದಾಗ ನಾನು ನಮ್ಮ ಅಜ್ಜಿನ ಕಂಡೆ.
ಹಾಂ
ಅದಕ್ಕೆ ಹೋಗಿ ಆಡಿಸ್ದೆ. ಎಲ್ಲೋ ಒಂದ್ ಕಡೆ ಇನ್ಯಾರೋ ಬಂದು ಅದಕ್ಕೆ ಆಕ್ಟ್ ಮಾಡೋದು ಬೇಡ, ಆ ಇನ್ನೋಸೆನ್ಸ್ ಇವರಲ್ಲಿ ಇದ್ದಿದ್ದ ಇದು ನಮ್ಗೆ ತುಂಬಾ ಬ್ಲೆಸ್ಸಿಂಗ್ ಆಗುತ್ತೆ, ಇವರೇ ಆಕ್ಟ್ ಮಾಡ್ಲಿ, ಅವ್ರು ಮಾಡ್ದಂಗ್ ಮಾಡ್ಲಿ ಅಂದ್ಬಿಟ್ಟು ಅಲ್ಲೂ ಒಂದಷ್ಟೆಲ್ಲ ಹಿಂಗ್ ಹಿಂಗ್ ಮಾಡಿ ಅಂತೆಲ್ಲ ಒಂದಷ್ಟು ಗೈಡ್ ಮಾಡಿದ್ವಿ.
ಹಾಂ
ಕಡೆಗೆ ಅವ್ರು ಮಾಡ್ದಂಗ್ ಮಾಡ್ಲಿ ಅಂತೇಳಿ ನನಗೆ ಅಟ್ಲೀಸ್ಟ್ ಹಾಡ್ದವ್ರ ಮುಖನೇ ಬಂದ್ರೆ ಜನಗಳಿಗೆ ರೆಕಗ್ನೈಸ್ ಆಗ್ಲಿ, ಒಂದಷ್ಟು ಇವರೇ ಅಂತ ಗೊತ್ತಾಗ್ಲಿ.
ಕರೆಕ್ಟ್ ಕರೆಕ್ಟ್,
ಈಗ ಇವ್ರ ವಾಯ್ಸ್ ಇಟ್ಬಿಟ್ಟು ಮುಖ ಆಗ್ಲಿಲ್ಲ ಅಂದಿದ್ರೆ ಇವ್ರು ಹೇಳ್ಕೋಬೇಕಿತ್ತು ನಾವ್ ಆಡಿರೋ ಹಾಡು ಅಂತ.
ಹೌದು,
ಈಗ ಇವ್ರ ಮುಖ ಇರೋದ್ರಿಂದ ನೋಡಿ ಮದುವೆ ಮನೇಲಿ ಇವ್ರನ್ನ ಹುಡ್ಕೊಂಡು ಬಂದು ಫೋಟೋ ತಗೊಂತಾರೆ, ಅದೇ ನಮ್ ಸಕ್ಸಸ್.
ಹಾಂ ಕರೆಕ್ಟ್ ಅಲ್ವಾ? Nice, very good, very good. ಅಮ್ಮ, ಈಗ ಹಾಡೋದು ಬೇರೆ, ಆಕ್ಟ್ ಮಾಡೋದು ಬೇರೆ, ಕರೆಕ್ಟ್ ಅಲ್ವಾ?
ಆಯ್ತು,
ಈಗ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ಅಲ್ಲಿ ಹೋಗಿ ಹೆಂಗಿತ್ತು ಕ್ಯಾಮ್ರಾ, ಲೈಟು,
ಚೆನ್ನಾಗಿತ್ತು ಸರ್.
ಚೆನ್ನಾಗಿ ಅದೇ ಬೇರೆ ಇದು ಬೇರೆ ಇಲ್ಲ ಸರ್.
ಆಕ್ಟ್ ಮಾಡಿದ್ದು?
ಹಂಗೆ ಮಾಡೋದೇ ಬೇರೆ, ಹಂಗೆ ಆಡೋದೇ ಬೇರೆ.
ನೀವು ಶೂಟಿಂಗ್ ಎಲ್ಲ ನೋಡಿರ್ಲಿಲ್ವಾ ಮೊದ್ಲೆಲ್ಲ?
ನಾವು ಹೋಗಿರ್ಲಿಲ್ಲ ಸರ್, ಹೋಗಿರ್ಲಿಲ್ಲ.
ಶೂಟಿಂಗ್ ಕೊಡತ್ತವ ನಮ್ಗೆ ಏನು ಗೊತ್ತು ಸರ್? ನೋಡಿದ್ರು ಪಿಕ್ಚರ, ಶೂಟಿಂಗ್ ನಮ್ಗೆ ಏನು ಗೊತ್ತಿತ್ತು?
ಹಾ ಹಾ
ಅವ್ರು ಕಲ್ತು ನಮ್ಮಂಗ ಎಲ್ಲರೂ ಗುಪ್ಪ ಮಾಡಿದ್ಮೇಲೆ ಪಿಕ್ಚರ್ ಬಿಟ್ರು.
ಹಾ
ಆಗಲೂ ನೋಡ್ತೀನಿ. ಅವರು ಕೊಟ್ಟಿರೋ ಶೂಟಿಂಗು ಆಡಿರೋ ಆಟಗಾರ್ಕ ನಮ್ಗೇನು ಗೊತ್ತು?
ಶೂಟಿಂಗ್ ಹೆಂಗಿತ್ತು ಲಕ್ಷ್ಮಮ್ಮ?
ಚೆನ್ನಾಗಿತ್ತು ಸರ್,
ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಎಷ್ಟು ಜನ ಇದ್ರು ಶೂಟಿಂಗಲ್ಲಿ?
ಓ ಏನು ನಾವೇನು ಕಂಡಿಡಿ ಅಂತ ಅಲ್ಲಿ
ಓ, ಹೇಳಕ್ಕಾಗಲ್ಲ ಸರ್.
ಹಾ
ಕೂತಿರೋದು, ಇಲ್ಲಿ ಎಮ್ಮೆ ಹಿಡ್ಕೊಂಡು ನಿಂತಿರೋ ಅಲ್ಲಿ.
ಓ, ನೀವ್ ಹೇಳ್ಬೇಕಪ್ಪ ಶೂಟಿಂಗ್ ಹೆಂಗ್ ಮಾಡಿದ್ರು ಹೇಳಿ. ನವೀನ ಶೂಟಿಂಗ್ ಹೆಂಗ್ ಮಾಡಿದ್ರು ಹೇಳಿ ನಮ್ಗೆ.
ಓ ನಾವ್ ಹೇಳಕ್ಕಾಗಲ್ಲಪ್ಪ. ಆ ಪದ ಆ ಪದ ಆಗ್ತಿಗು ಆ ಅಮ್ಮ ಹಿಡ್ಕೊಂಡು, ಅಪ್ಪ ದೊಡ್ಡಮ್ಮ ಅದ್ರ ಹಿಡ್ಕೊಂಡು ನಿಂತ್ಕೊಂಡು ಅದ ನಮ್ಮ ಕೈಲಿ ಹೇಳಕ್ಕಾಗಲ್ಲ.
ಯಾಕಪ್ಪ? ಹಾ ಹಾ
ಆ ಶೂಟಿಂಗ್ ಒಂದು ಮೇಕಿಂಗ್ ಇದೆ,
ಇರೋದು ನೋಡಿವಿ ಅಷ್ಟೇ.
ಹಾ
ಇವ್ರ ಕೈಲಿ ಆಕ್ಟ್ ಮಾಡ್ಸಿರೋದು
ಎರಡು ಹಾಡು ಹೇಳ್ಕೊ ಬಂದ್ರು
ಹಾ
ಒಂದ್ ಮೇಕ್, ಇವರೆಲ್ಲ ಆಕ್ಟ್ ಮಾಡ್ಕೊಟ್ಟಿರೋದು, ಇವ್ರ ಏನೆಲ್ಲ ಮಾಡ್ತಿದ್ರು ಅಲ್ಲಿ ಅನ್ನೋದು ಎಲ್ಲ ವಿಡಿಯೋ ಮಾಡಿದೀವಿ.
ಹಾ
ಸ್ವಾಮಿ
ಅದು ಇನ್ನೊಂದು ವಾರದಲ್ಲಿ ವಿಡಿಯೋ ಬಿಡ್ತೀನಿ.
ಸಿಗಾಕತ್ತೀರಾ?
ಸ್ವಾಮಿ ಎರಡು ಹಾಡು ಹೇಳ್ಕೊ ಬಂದವರ
ಹಾ
ಈ ನವೀನ ಇನ್ಯಾಕ ಸ್ವಾಮಿ?
ಹಾ
ಇನ್ಯಾಕೆ ಸ್ವಾಮಿ?
ಹಾಂ
ಡ್ಯಾನ್ಸ್ ಮಾಡಿದೀರಾ?
ಹಾ, ಮಾಡ್ಲಿಲ್ವಾ ಅಮ್ಮ?
ಅಯ್ಯ ನಿಮ್ ಧರ್ಮ ನಾ ಬರೋ ಹೊತ್ತಲ್ಲಿ ಚಾಮಮ್ಮ ಚಾಮಮ್ಮ ಅಪ್ಪ ಇನ್ನೇನು ಮಾಡಿ ಮಾಡಪ್ಪ ಅಂದು.
ಹಾ,
ಡ್ಯಾನ್ಸ್ ಮಾಡ್ತೀರಿ ನೀವು?
ಯಾವ ಡ್ಯಾನ್ಸ ಸ್ವಾಮಿ?
ಡ್ಯಾನ್ಸ್ ಗಿನ್ಸ್ ಮಾಡಲ್ಲ ಸರ್.
ಡ್ಯಾನ್ಸ್ ಇಲ್ಲ ಸ್ವಾಮಿ ನಂಗ.
ಏನೋ ಸ್ಟೆಪ್ ಹಾಕಿದ್ದೀರಂತೆ ನೀವು?
ಆ ಕೊಣನೆ ನಾಗ ಇವಾಗ ಕುಂದಿರವ ಹುಡುಗಿರು ಅಂದ್ಗ ಕೊಣಾಣೆ ಅನ್ನಾಗ ನಾನು ಮೈಸೂರಲ್ಲಿ ಕಲ್ಸಾಗ ಈ ಮಟ್ಟು ಬರ್ಬೇಕು ಅಂತ ಒಂದು ಹೇಳಿನಿ, ಕೊಣಣೆ ನಂದಣೆ ವಾಲ ಹಂಗ ಹೇಳಿನಿ.
ಹಾ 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 ಹಾ
ಆ ಅಲ್ಲಿ ಶೂಟಿಂಗ್ನಲ್ಲಿ ಮಾತ್ರ ಕುಣಿಯೋದಲ್ಲ, ಅಡ್ಗೆ ಮಾಡೋ ತಾನೆ, ನಾವು ಕೋಣಲ್ಲೇ ಇರ್ಬೇಕು.
ಹ್ಮ್ ಹಾ ಹಾ
ಮಾಡ್ತಿದ್ದನ್ನ ಗುರ್ತ್ಗ ಈಚೆಗೆ ಬರ್ಬೇಕು ಅಂದ್ರು ಸೋಟ್ ಹಿಡ್ಕೊಂಡು
ಹಾ
ಅದನ್ನೇ ಹೇಳದ್ದು.
ನಾಚಿಕೆ ನೋಡು.
ಸೋಟ್ ಹಂಗ ಆಡ್ಸ್ ಬಂದ್ಬಿಟ್ಟಿನಿ
ಲೊಳ ಲೊಟ್ಟೆ.
ಇಲ್ಲೂ ಅಟ್ಟ
ಲೊಳ್ಳೊಟ್ಟೆ ಲೊಳ್ಳೊಟ್ಟೆ ಎಲ್ಲಾರು ಲೊಳಲೊಟ್ಟೆ.
ನೀ ಎಲ್ರು ನೀವು ಲೊಟ್ಟೆ ನೀವು ಲೊಟ್ಟೆ ಹಾಡು ಅದ ಸ್ವಾಮಿ ಹುಟ್ಟಬೇಕೈತೆ ಹೋಟಲ್ಲಿ.
ಸಿಕ್ಕಾಪಟ್ಟ ಸಾಂಗು ಸರ್ ಅದು.
ಅದು ಹೇಳಾರ ಇನ್ನೊಂದು ಹೇಳಾರ.
ಅದು ಇವ್ರು ಯಾವ ಹಾಡು ಅಂತ ಹೇಳ್ತಿದ್ದಾರೆ ಅಂದ್ರೆ, ದಾಸರ ಪದ ಲೊಳ ಲೊಟ್ಟೆ ಅಂತ ಐತೆ,
ಹಾ
ಅಯ್ಯೋ
ಎಲ್ಲೋ ಲೊಟ್ಟೆ, ಎಲ್ಲಾ ಲೊಟ್ಟೆ
ಲೊಳ ಲೊಟ್ಟೆ ಎಲ್ಲ ಲೊಳ
ಲೊಳಲೊಟ್ಟೆ ಎಲ್ಲಾರು ಲೊಳಲೊಟ್ಟೆ.
ಹೌದು. ಹಾ,
ಲೊಟ್ಟೆ ಅಂತ.
ಸ್ವಾಮಿ,
ಕರೆಕ್ಟು.
ಅದನ್ನ ನಾನು ಒಂದ್
ಅಲ್ಲಿರೋರ್ ನೆಗು ಕೇಳೋದು ನಮ್ಗ, ಅಲ್ಲಿರೋರ್ ನಗಾಡೋದು ಕೇಳೋದು
ಹಾ
ಆಯ್ತಾ,
ಹಾ
ಪೈಗಳು.
ಅದು ಎಲ್ಲ ಲೊಳ ಲೊಟ್ಟೆ ಇದೆ ಅಲ್ವಾ, ಅದನ್ನ ನಾನು ಒಂದ್ ಕಂಪೋಸಿಂಗ್ ಮಾಡ್ಕೊಂಡಿದ್ದೀನಿ.
ಹೌದು.
ನಾನು ಲೈವ್ ಪರ್ಫಾರ್ಮೆನ್ಸ್ಗಳಲ್ಲಿ ಅದನ್ನ ಪರ್ಫಾರ್ಮ್ ಮಾಡ್ತೀನಿ.
ನೆಗೆದು ನೆಗೆದು ಬೇರೆ ಹೋಗಿ ಅಷ್ಟು
ಹಾ
ಅವತ್ತು ಆಡಿಯೋ ರಿಲೀಸ್ ದಿನ ಆಡ್ಬಿಟ್ಟೆ.
ಬಿದ್ಕೊಂಡಿದ್ದಾರು.
ಹಾ
ಅವತ್ ನಗ ಶುರು ಮಾಡಿರೋದು ಬೆಂಗಳೂರಿಗೆ ಬರೋ ಗಂಟ್ಲು ಲೊಳ ಲೊಟ್ಟೆ ಅನ್ನೋದು ನನ್ ರೇಗ್ಸೋದು.
ಹಿಂಗ ಆಗೋದ ಸುದ್ದಿ ಕಾಣಕ್ಕಿಲ್ಲ, ಗೇ ಪುಡ್ಸ್ಕೊಳಕ್ಕಿಲ್ಲ, ಉಳ್ಳೋಗಿನೂ ಸಹ ಹೋತನ್ ರಾತ್ರಿ ಹೋತಲ್ಲಿ
ಮೈಸೂರಿಗೆ ತಂದು ಬಿಡೋನ್ ಗಂಟು ಅದೇ, ಮೈಸೂರಿಗೆ ತಂದು ಬಸ್ಸಿಗೆ ಬಿಡೋ ಗಂಟು ಅದೇ ಸಾ ಲೊಳಲೊಟ್ಟೆ ಲೊಳಲೊಟ್ಟೆ ಅಪ್ಪ ಲೊಳ್ಳೊಟ್ಟೆ ಅನ್ನೋದು.
ಇವ ಸುಮ್ರವ ಅವ ಸುಮ್ರವ ಅನ್ನೋಳು ಹೊಂಟೈತಲ್ವ ಅಟ್ಟ ನನ್ನ.
ಸೌಟ್ ಹಿಡ್ಕೊಂಡು ಮನೆ ಒಳಿಕೆ ಹಿಂಗ್ ಅನ್ಕಂಡ್ ಹಿಂಗ್ ಅನ್ಕಂಡ್.
ಅದಕ್ಕ ಕಣೆ ಸ್ವಾಮಿ ಹಂಗಂದ್ರು ಒಪ್ಪಕ್ಕೆ ಇಲ್ಲ.
ಈಗ ಡ್ಯಾನ್ಸ್
ಸ್ವಾಮಮ್ಮ ನೀವು ಸರಿ ಇಲ್ಲ ಅನ್ನೋರು.
ಅಲ್ಲಲ್ಲ, ಡ್ಯಾನ್ಸ್ ಸ್ಟೆಪ್ ಇದೆಯಲ್ಲ, ಯಾರು ಹೇಳ್ಕೊಟ್ರು?
ಹೇಳ್ಕೊಟ್ರು ಎಲ್ಲನೂ
ಯಾರು?
ಅಲ್ಲಿ ರೆಕಾರ್ಡಲ್ಲಿ ಇದಿತ್ತಲ್ಲ ಸರ್,
ಕಲ್ಸಿರೋ ಹಾಕಿಲ್ಲ.
ಅಲ್ಲ, ಹೆಂಗ್ ಮಾಡ್ಬೇಕು ಅಂತ ಹೇಳ್ಕೊಡ್ತಿದ್ರಲ್ಲ.
ಇವ್ರು ಹೇಳ್ಕೊಟ್ರು. ಹ್ಮ್
12
ಓ, ಇವ್ರು ಅಂದ್ರೆ ಡ್ಯಾನ್ಸ್ ಕೊರಿಯೋಗ್ರಾಫರ್.
ಹ್ಮ್
ಸ್ವಾಮಿ
ಓ
ಅವ್ರ ಏನ್ ಸ್ಟೆಪ್ ಹೇಳ್ಕೊಡ್ತಾರೆ, ಈ ರೀತಿ ಇಟ್ಕೊಂಡು ಈ ತರ ಅಡ್ರೆಸ್ ಅಲ್ಲಿ ಬರ್ಬೇಕು ಅಂತ ಹೇಳ್ಕೊಟ್ಟಾಗ ಅದ್ ಮಾಡ್ಲೇಬೇಕಲ್ವ ಸರ್.
ಹುಟ್ಟು ತೋಟದಿಂದ ಮದುವೆ, ಹುಟ್ಟು ತೋಟದಿಂದ ಮದುವೆ ಮಾಡಾಗಂಟ ಯಾರು ಸಾಕಿರು ಸ್ವಾಮಿ? ಯಾರು ಸಾಕಿರು? ಅವ್ವ ಅಪ್ಪನಲ್ವಾ?
ಹೌದು.
ಅದೇ ಆಟ. ಇನ್ನೊಬ್ರು ಯಾರು ಬಂದು ಹೇಳ್ಕೊಟ್ಟಾರು
ಅಂದ್ರೆ ನಮ್ಗೊಂದ್ ಕಾನ್ಸೆಪ್ಟ್ ಇತ್ತು ತಲೆಲಿ, ಯಾವ್ಯಾವ
ಹಾ
ಹಂಗೇನ ಹೇಳೋದು.
ಲೈನ್ಗೆ ಹೆಂಗ್ ಹೆಂಗ್ ಎಂಟ್ರಿ ಆಗ್ಬೇಕು.
ಹಾ
ಇದೇನು ಅದ್ಭುತವಾಗಿ ಒಂದು ಡ್ಯಾನ್ಸ್ ಕೊರಿಯೋಗ್ರಾಫರ್ ಬಂದ್ ಮಾಡ್ಸೋದ್ಕಿಂತ
ಚೆನ್ನಾಗಿ ಹೇಳ್ಕೊಟ್ಟಿದ್ರು ಸ್ವಾಮಿ, ಪಾಪ ಇಲ್ಲ ಬೈಲಿಲ್ಲ,
ಹಾ
ಆ ಹಾಡು ಒಳಗಡೆನೆ ಒಂದು ಬ್ಯೂಟಿ ಇದೆ,
ಕಲ್ತ್ಕಣ್ಣ ಸ್ವಾಮಿ
ಓಕೆ.
ಅದನ್ನ ಹೇಳ್ತೀನಿ,
3 ಜನಕ್ಕ
ಹಾ
ಹಂಗಂಗ್ ಶೂಟ್ ಮಾಡಿ ಅಂತ ನಾವು ಡಿಸ್ಕಸ್ ಮಾಡ್ಕೊಂಡಿದ್ದೆ DOP ಹತ್ರ.
ಹೇಳ್ಕೊಟ್ಟಿದ್ರು.
ಸೊ ಡ್ಯಾನ್ಸ್ ಕೊರಿಯೋಗ್ರಾಫರ್ ತಾವೇ ಹಂಗಾರೆ?
ಅಲ್ಲ, ಕೊರಿಯೋಗ್ರಾಫರ್ ಅನ್ನೋದ್ಕಿಂತ ನಾನ್ ಡ್ಯಾನ್ಸ್ ಕೊರಿಯೋಗ್ರಾಫರ್ ಅಂತ ಹೇಳ್ಕೊಳ್ಳೋದ್ಕಿಂತ ನಮ್ಗೆ ಹಿಂಗ್ ಬೇಕ್ ಹಿಂಗ್ ಶೂಟ್ ಮಾಡ್ಕೊಡಿ ಅಂತ ಕ್ಯಾಮ್ರಾಮನ್ ಜೊತೆ ಡಿಸ್ಕಸ್ ಮಾಡ್ಕೊಂಡು,
ನೋಡು ಕ್ಯಾಮ್ರಾ ಹಿಡಿಯಕ್ಕೆ ಬಂದಿರೋದು
ಓಕೆ.
ಕ್ಯಾಮ್ರಾಮನ್ ನಾನು ಸರಿ ಇದಕ್ಕೊಂದು ಸಿಂಪಲ್ ಸ್ಟೆಪ್ ಹಾಕ್ತೀನಿ, ಇಷ್ಟೇ ಮಾಡ್ರವ ಸಾಕು ಅಂದ್ಬಿಟ್ಟು ಒಂದು ಸ್ಟೆಪ್ ಹಾಕ್ತೆ ಹಿಂಗೆ.
ಹಾ ಹಾ
ಅದೊಂದು ಸಿಂಪಲ್ ಸ್ಟೆಪ್ ಹಾಕಿ ಕೋಣಾಣೆಗೆ ಮಾತ್ರ.
ಕಲ್ತ್ಕೊಂಡ್ರು.
ಹಾ
ಇನ್ ಮಿಕ್ಕಿದ್ದೆಲ್ಲವೂ ಎಲ್ಲ ಬ್ಯೂಟಿಗಳು, ಅಡುಗೆ, ಸಾಂಬಾರು, ಆ ಉಪ್ಸಾರು, ತರಕಾರಿ, ಹೀರೆಕಾಯಿ,
ಹಾ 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 ಹಾ
ಮಡ್ಕೊಡ
ಈ ಬ್ಯೂಟಿಗಳು, ಹಳ್ಳಿ ಬ್ಯೂಟಿಗಳ ಮೇಲೆ ಹೋಗೋಣ ಇದ್ರ ಮೇಲೆ ಅನ್ನೋದಿತ್ತು.
ಬರೀ ಕೈ ಮೂಮೆಂಟ್ ಹೆಂಗಿದೆ?
ಈಗ ಕೊಣಣೆ ನಂದಾಣೆ ವಾಲಾವೋ, ಕೊಣಣೆ ನಂದಾಣೆ ವಾಲಾವೋ.
ಹೇಳ್ಕೊಟ್ರು. ಲಳ್ಳಟ್ಟೆ
ಓಕೆ, ನೀವಿಬ್ರು ಈಗ ಬರೀ ಕೈಯಲ್ಲಿ. ಹಾ, ಒಟ್ಟಿಗೆ.
ಕೊಣಣೆ ನಂದೆ
ಕೊಣಣೆ ನಂದಣೆ ವಾಲಾವೋ, ಕೊಣಣೆ ನಂದಣೆ ವಾಲಾವೋ, ಕೊಣಣೆ ನಂದಣೆ ವಾಲಾವೋ, ಕೊಣಣೆ ನಂದಣೆ ವಾಲಾವೋ.
ಹಾ,
ಹೊಡೆದ್ಬಿಟ್ರಪ್ಪ ಎಲ್ಲ ಚಪ್ಪಾಳೆ.
ಇದ್ರಲ್ಲಿ ಯಾರು ಗೊತ್ತಾ?
ಹಿಂಗನ್ನಕ್ ಬರಲ್ಲ ನಂಗೆ.
ಆ
ಹಾ
ಇದ್ರಲ್ಲಿ ಕೋಣಾಣೆ ಇವರು, ನಂದಣೆ ಅವರು, ವಾಲಾವೋ ನಾವಿಬ್ರು.
ಹಾ ಓ
ನೋಡಿಯಪ್ಪ, ಲೊಟ್ಟ ಬುದ್ಧಿ ನೋಡಿ, ಈ ಲೊಟ್ಟ
ಸರಿಯಾ?
ಕಳ್ಳೋಟ ಬುದ್ಧಿ
ಬುದ್ಧಿ ನೋಡಿ.
ತಪ್ಪೇನು ಸರ್? ಇವರು ಕೋಣಾಣೆ ಸರ್,
ಹಾ,
ಹಾ ಹಾ, ಕೊನೆಯೊಳಗೆ ಅಡುಗೆ ಮಾಡೋರು.
ಕೋಣೆ ಒಳಗೆ ಅಡುಗೆ ಮಾಡೋರು ಸರ್. ಅವರು ನಂದಾಣೆ ಅಂದ್ರೆ
ಹಾ
ಅಡುಗೆ ಒಳ್ಳೆ ಕಡೆ
ನಂದು ಅಂತ ಬೈಸ್ಕೊತಾ ಇರೋರು ಅವರು ನಂದಾಣೆ.
ಹಾ ಹ್ಮ್
ಯಾರ
ನಾವು ಅವ್ರಕ್ಕೆ ಒಲಾಡೋರು, ಅವ್ರ ಕೋಣೆ ಒಳಗೆ
ಹೇಳಿ ಹೇಳಿ
ವಾಲಾಡೋರು ಅವರು.
ಒಲಾಡ್ತಾ ಇರೋದೆ.
ಹೇಳಿ ಹೇಳಿ ಅದಕ್ಕೆ ತಂದು ನಿಲ್ಲಿಸ್ಬಿಟ್ಟಿದೆ.
ಅವ್ವ ಏನ್ ಜೋರ ಮಾತಾಡು.
ಏ ಏನು ಅವ್ವ ಇಲ್ಲ ಸ್ವಾಮಿ,
ಹಾ
ಹಾ
ಏರ್ಪೀರಾದ ತೊಲಗಂಬ ನಿಂತಳನ ಆಡ್ದದ್ಕ ಚಂದಾಗ ಆಡವ
ಹಾ ಹಾ
ಹೌದು,
ಅನ್ನೋದು ತಪ್ಪ.
ಹಾ
ಹೊಯ್ತಾಳ ಅಪ್ಪ ಇವತ್ತು ಕೊನ
ತಪ್ಪೆ ಕಣಪ್ಪ.
ಬೊಯ್ಯುದು ಅಂದ್ರೆ ಆ ಬೊಯ್ಯ ಬೋಗಳ ಬೇರೆ, ಇದು ಬೇರೆ.
ಏನಂತ ಎಂತ ಬೋದಿದ್ದೀನಿ,
ನಾನು ಎಲ್ಲಿ ಅದು ನೀನು ಸೀರಿಯಸ್ ಆಗಿ ತಗೋಬೇಡ, ತಮಾಷೆಗೆ ತಗೋ.
ಎಲ್ಲಿ ಕೇಳಿದೆ ಬೈಯದ, ಎಲ್ಲಿ ಬೋದಿದ್ದೀನಿ
ಏ ಅಂತೀಯಲ್ಲ, ಅದೇ ಗದ್ರದು ಅಂತ.
ಅನ್ನಕ್ಕಿಲ್ವಾ? ಏ ನವೀನ ಅನ್ನಕ್ಕಿಲ್ವಾ? ಹಂಗೆ ನಾನು
ಹಾಗೆ.
ಲೋ ನವೀನ ಅನ್ಬೇಕೀಗ.
ಒಳ್ಳಗ್ ಬೈಬಾರ್ದು ಸ್ವಾಮಿ.
ಹ್ಮ್ ಹ್ಮ್
ಹಾ, ತಪ್ಪು ಅದು, ಪಿಸ ಪಿಸನ್ ಬೈಯೋದು
ಬಳ್ಳಗ್ ಬೈಬಾರ್ದು ಅಂದ್ರೆ ಮೆತ್ತಗ್ ಬೈಬಾರ್ದು.
ಹ್ಮ್
ಹಾ,
ಅದಾಗಲ್ಲ. ಲೋ ನವೀನ ಏನು
ಹಲೋ ನವೀನ.
ಆಮೇಲೆ ಕೋಪ ಮುಗಿದ್ಮೇಲೆ ಇರುತ್ತೆ.
ಬೇಕಾಯ್ತು
ಹೌದಾ?
ಹಾ
ಲೋ ಲೋ ಅನ್ಬಾರ್ದು ಅಂತ ಉದ್ದೇಶಂತೀರ ಅಂತೀನಿ ಬಿಡಿ.
ಲೋನ್ ಬಾರ್ದು ಅದಕ್ಕೆ
ಲೊಳ್ಳಾಟ ಇರ್ತೀನಿ, ಇಲ್ಲ ಲೊಳ್ಳಾಟ ನವೀನ ಅಂತೀನಿ ಹಂಗಲ್ಲ.
ಅಂತೀನಿ ಇಲ್ಲೋ, ನಾನೇನಂತೆ ಗೊತ್ತಾ, ಈಗ ಚಿಕ್ಕ ಮಕ್ಳುವೆ ಲೋ ನವೀನ ಅನ್ ಕರೆದ್ರೆ ನಮ್ ಪಿಕ್ಚರ್ ಸಕ್ಸಸ್ಸು.
ಹಾ,
ಲೋ ಆಯ್ತು ಬಿಡಿ, ನೀವು ಹೇಳ್ಕೊಟ್ಟಾಗ ಇನ್ನೇನ
ಹಾ
ಸುಖಿ ಧಾರಾವಾಹಿ ಯಾವ ಯಾವ ತರ ಅಡ್ರೆಸ್ ಮಾಡ್ತು?
ಹಾ ಹಾ ಒತ್ತಂತೆ ಎದ್ಬಿಟ್ಟು ದೇವ್ರ ಫೋಟ ನೋಡ್ಬಿಟ್ಟು
ಈಗ ನೀನ್
ಹೇಳ್ಬೇಕಾ?
ಹೇಳು. ಒತ್ನಂತೆ
ಗೊತ್ತಂತೆ ಎದ್ಬಿಟ್ಟು ದೇವ್ರ ಪಾಠ ನೋಡ್ಬಿಟ್ಟು ಮುದ್ದ ಮೂರ್ದ್ಬಿಟ್ಟು ಮದ್ವೆ ಕಲ್ಸ್ಕೊಂಡ್ ಕೂಡ್ದ್ಬಿಟ್ಟು ಬೀರಲ್ಲಿ ಬಟ್ಟ ಉಡಿಕಂಡ್, ಬೀರಲ್ಲಿ ಬಟ್ಟ ಉಡಿಕಂಡ್
ಒತ್ತಂತ ಏದ್ಬಿಟ್ಟು ದೇವ್ರ ಫೋಟೋ ನೋಡ್ಬಿಟ್ಟು ತಗಳ ಮುದ್ದ ಮೂರ್ದ್ಬಿಟ್ಟು ಮಜ್ಜಿಗೆ ಕಲ್ಸ್ಕೊಂಡ್ ಕೂಡ್ಬಿಟ್ಟು ಬಟ್ಟೆ ತಡ್ಕಂಡ್
ಹೊಂಟವನೇ ಊರು ತಿಳ್ಕಂಡ್
ಒಂಟವನೇ ಊರೂರ್ ತಿರಿಕಂಡ್, ಒಂಟವನೇ ಊರೂರ್ ತಿರಿಕಂಡ್ ನಮ್ ನವೀನ
ನಮ್ ತ್ರಿಕಣ್ ನಮ್ ನವೀನ
ಓ
ಲೋ
ಲೋ
ನವೀನ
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 ಲೋ ನವೀನ
ಲೋ ನವೀನ ಲೋ ನವೀನ
ಲೋ ನವೀನ.
ನವೀನ ಲೋ ನವೀನ.
ಲೋ ನವೀನ.
ಅಲ್ಲಿ ಬೈಯದ್ ಬರ್ತದಲ್ಲ, ಅದೊಂದ್ ಬೋದ್ ಬಿಡಮ್ಮ. ಅಯ್ಯೋ ನಿನ್ ಮನ್ಕಾಯಿನ ಆದಾಗ
ಓ ನಿಂಗಣ್ಣ,
ಅಯ್ಯ
ಅದಲ್ಲ
ಹ್ಞೂ ಯಾ ಇನ್ನೊಂದು ಯಾವ್ದೇನ ಹೇಳು, ಇನ್ನೊಂದು ಯಾವ್ದ?
ಇದು.
ಲೋ ನವೀನ
ಅಯ್ಯೋ ನಿನ್ ಮನ್ಕಾಯಿನ ಎದೆ ಗುಂಟ ಮಗನ್
ಅಯ್ಯ ಲೋ ಲೋ ನವೀನ, ಯಾವ್ದೇ ಯಾವ್ದೇ ಮಗನ ಮಡಿ ಕಂದಿ ನಾ ಬೀಳ್ಬೇಕಾ?
ಮಗನ್ ಮಡಿಕೊಂಡು ನಾಯಿ ಅದೇ ಮುರ್ಕೊಂಡು, ನಾಯಿ ಅದೇ ಮುರ್ಕೊಂಡ್ ಕೆಲ್ಸ ಮಾಡ್ಬೇಕಲ್ಲ, ಎಲ್ಲ ಹಾಳಾಗೋದಲ್ಲ ಅನ್ನು.
ಅಯ್ಯೋ ಏ ಎಲ್ಲ ಹಾಳಾಗೋಯ್ತು.
ಒಬ್ರು ಹೇಳಿ.
ಹೋಗ್ಲು ಹೋಗು ಹೋಗ್ಲಿ ಹೋಗ್ಲು ನವೀನ, ಲೋ ನವೀನ.
ಹಾ ಹಾ ಇದನ್ನ ನೀನ್ ಒಬ್ಳೆ. ಹಾ, ಇದಕ್ ಫಸ್ಟ್ ಇಂದ ನೀನ್ ಒಬ್ಳೆ ಹೇಳು.
ಹಾಡು.
ಹಾ, ಇದು ಎದಗಂಟ ಮಗನ್ ಮಡಿಕಂಡ್.
ಏನ? ಎದೆಗ ಅದುದ್ದೆ ಮಗನ ಮಡಿಕಂಡು ನಾ ಸಂಕಟ ಬೀಳ್ಬೇಕು, ಎಲ್ಲ ಹಾಳಾಗೋಯ್ತು, ಹಾಳಾಗೋಗ್ಲಿ ಹೋಗು. ಲೋ ನವೀನ, ಲೋ ನವೀನ, ಓ ನವೀನ ಅಂತ ಸುಖ ಆಯ್ತು.
ಹಾ,
ಲೋ ನವೀನ ಅಂದ, ಇನ್ನೇನಂದ?
ಸೂಪರ್.
ಆ ಸೂಪರ್.